ಹಾಯ್ ಫ್ರೆಂಡ್ಸ್, ಎಲ್ರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಇವತ್ತು ನಾವು ದೂದ್ ಪೇಡ ಅಂದರೆ ಹಾಲು ಪೌಡರಿಂದ ಸ್ವಲ್ಪ ಮನೆಯಲ್ಲಿರುವಂಥ ಇಂಗ್ರೀಡಿಯೆಂಟ್ಸ್ನ ಬಳಸಿ ಹೇಗೆಲ್ಲ ಮಾಡೋದು ಅಂತ ನೋಡ್ಕೊಳ್ಳೋಣ. ಇದಕ್ಕೆ ಬೇಕಾಗಿರೋದು ಹಾಲು, ಹಾಲಿನ ಪೌಡರು, ಸಕ್ಕರೆ ಮತ್ತು ಏಲಕ್ಕಿ ಪೌಡರು, ದ್ರಾಕ್ಷಿ. ದ್ರಾಕ್ಷಿ ನಿಮಗೆ ಆಪ್ಷನಲ್, ಯಾಕೆಂದರೆ ಅದು ಓನ್ಲಿ ಫಾರ್ ಡೆಕೋರೇಷನ್ ಯೂಸ್ ಮಾಡ್ತಾಯಿದ್ದೀವಿ. ಈಗ ಒಂದು ಕಪ್ಪನ್ನು ತೊಗೊಂಡು ಆ ಒಂದು ಮೆಷರಿಂಗ್ ಕಪ್ಪಲ್ಲಿ ನಾನು ಇದು ಮಾಡ್ತಾಯಿದ್ದೀನಿ. ಈ ಒಂದು ದೂದ್ ಪೇಡ ಎರಡು ಫ್ಲೇವರ್ ಮಾಡಿದ್ದೀನಿ. ಇದಕ್ಕಾಗಿ ನಾನು ಇಲ್ಲಿ 1.5 ಕಪ್ ಇದನ್ನು ಹಾಲಿನ ಪೌಡರ್ನ ಬಳಸಿದ್ದೀನಿ. ಈಗ ಫಸ್ಟು 1.5 ಕಪ್ ಹಾಲಿನ ಕಪ್ ಪೌಡರ್ನ ಮೆಷರ್ ಮಾಡಿಕೊಂಡು ತೊಗೊಂಡು ಅದನ್ನು ಒಂದು ಸೈಡಿಗೆ ಎತ್ತಿಟ್ಕೊಂಡಿದ್ದೀನಿ. ಅದೇ ಕಪ್ಪಲ್ಲಿ ಒಂದು ಕಪ್ ಶುಗರ್, ಈಗ ನಾನು 1.5 ಕಪ್ ಹಾಲಿನ ಪೌಡರ್ ತೊಗೊಂಡಿರೋದ್ರಿಂದ ಅದಕ್ಕೆ 1 ಕಪ್ ಶುಗರ್ನ ಹಾಕಿ ಅದಕ್ಕೆ 1 ಕಪ್ ಮಿಲ್ಕನ್ನು ಅದೇ ಒಂದು ಪಾತ್ರೆಗೆ ಹಾಕ್ಕೊಂಡು ಆ ಒಂದು ಕಪ್ಪಲ್ಲಿ ಒಂದು ಕಪ್ ಫುಲ್ ಹಾಕಿ ಹಾಲನ್ನು, ನಾನಿಲ್ಲಿ ಕೆನೆ ಸತ ಬಳಸಿದ್ದೀನಿ. ಆ ಕೆನೆ ನಿಮಗೆ ಬೇಕು ಅಂದರೆ ತೆಗೆದು ಕೂಡ ಬಳಸ್ಬೋದು. ಕೆನೆ ಹಾಕಿದ್ರೆ ಒಂಥರ ಫ್ಲೇವರ್ ಒಂದು ಸ್ವಲ್ಪ ಬರುತ್ತೆ ಅಂದ್ಬಿಟ್ಟು, ಆ ಕೆನೆ ಗಟ್ಟಿ ತಿಕ್ನೆಸ್ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಹಾಕಿದ್ದೀನಿ. ಆ ಕೆನೆ ಮತ್ತು ಸಕ್ಕರೆ ಎಲ್ಲದನ್ನು ಗ್ಯಾಸ್ ಹಚ್ಬಿಟ್ಟು ನಾವು ಬಿಸಿ ಮಾಡ್ತಾ ಬರಬೇಕು. ಹಾಲಲ್ಲಿ ಫುಲ್ ಕೆನೆ ಮತ್ತು ಸಕ್ಕರೆ ಪೂರ್ತಿ ಎಲ್ಲ ಮಿಕ್ಸ್ ಆಗಿ ಕರಗಬೇಕು. ಅಷ್ಟು ಬಿಸಿ ಮಾಡ್ತಾ ನಾವು ಕರಗಿಸ್ಕೊಂಡು ನೋಡಿ, ಈ ಥರ ಬಬಲ್ಸ್ ಬಂದು ಒಂದೊಂಥರ ಹಾಲು ತಿಕ್ನೆಸ್ ಬರುತ್ತೆ. ಆ ಸಕ್ಕರೆ ಮತ್ತು ಹಾಲು ಕೆನೆ ಎಲ್ಲ ಬಿಸಿ ಆದಮೇಲೆ ಒಂಥರ ಕುದಿ ಬಂದಮೇಲೆ ತಿಕ್ನೆಸ್ ಬರುತ್ತೆ. ಆ ತಿಕ್ನೆಸ್ನ ಒಂದು ಕನ್ಸಿಸ್ಟೆನ್ಸಿ ನೋಡ್ಕೋಬೇಕು, ಒಂದು ಸ್ವಲ್ಪ ತಿಕ್ಕಾಗಿರಬೇಕು. ನಿಮಗೆ ಇದನ್ನು ಮಾಡ್ತಾ ಮಾಡ್ತಾ ಗೊತ್ತಾಗುತ್ತೆ. ನಾನು ತೋರಿಸ್ತಿದ್ದೀನಿ ನೋಡಿ, ಆ ತಿಕ್ನೆಸ್ ಬಂದಿದೆ. ಆ ತಿಕ್ನೆಸ್ ಹಿಂಗೆ ಡ್ರಾಪಿಂಗ್ ಕನ್ಸಿಸ್ಟೆನ್ಸಿಯಲ್ಲಿ ಇದ್ದರೆ ಮಾಡಿದಾಗ ನಮಗೆ ಗೊತ್ತಾಗುತ್ತೆ ಆ ತಿಕ್ನೆಸ್ ಎಷ್ಟು ಬರಬೇಕಂತ. ಇನ್ನು ಸ್ವಲ್ಪ ಒಂದು 2-3 ಮಿನಿಟ್ಸೆಲ್ಲ ನಿಮಗೆ ಇದು ಕುದ್ಬಿಟ್ಟು ಸ್ವಲ್ಪ ಕಮ್ಮಿ ಆದಂಗೆ ಆಗುತ್ತೆ. ಪ್ಲಸ್ ಏನಂದರೆ ಆ ಹಾಲು ತಿಕ್ನೆಸ್ ಬರುತ್ತೆ. ಆ ತಿಕ್ನೆಸ್ ಬಂದು ಸ್ವಲ್ಪ ಲೈಟ್ ಯೆಲ್ಲೋ ಇಶ್ ಕಲರ್ ಆಗುತ್ತೆ. ಆವಾಗ ನಾವೀಗ ತೊಗೊಂಡಿರೋ ಅಂಥ ಹಾಲು ಪೌಡರ್, ಈಗ ಫಸ್ಟು ನಾನಿಲ್ಲಿ ಒಂದು ಲೋಟ ಮಾತ್ರ ಸೇರಿಸ್ತಾ ಇದ್ದೀನಿ. ಆ ಕನ್ಸಿಸ್ಟೆನ್ಸಿ ನೋಡಿಕೊಂಡು ಆಮೇಲೆ ಇನ್ನು ಮಿಕ್ಕಿದ್ದನ್ನು ಹಾಕ್ತೀನಿ. ಫಸ್ಟು ಗಂಟಿಲ್ದಂಗೆ ಎಲ್ಲದನ್ನು ಗೂರಾಡ್ತಾ ಬರಬೇಕು. ಅಂದರೆ ಸ್ಟರ್ ಮಾಡ್ತಾ ಇದ್ದಾಗ ಆ ಹಾಲಿನ ಪೌಡರ್ ಏನಿದೆ ಅದು ಫುಲ್ ಗಂಟು ಏನಿಲ್ದಂಗೆ ನಾವು ಅದನ್ನು ಕರಗಿಸ್ಕೋಬೇಕು ಆ ಹಾಲು ಮತ್ತು ಸಕ್ಕರೆ ಪೌಡರಲ್ಲಿ.
ಕರಗಿಸ್ಕೊಂಡು ನೀಟಾಗಿ ಗಂಟಿಲ್ದಂಗೆ ಗುರಾಡ್ತಾ ಬರಬೇಕು. ಇಲ್ಲಿ ಇನ್ನೂ ಸ್ವಲ್ಪ ಬೇಕು ಅನ್ನಿಸ್ತಿದೆ, ಹಂಗಾಗಿ ನೋಡೋಣ ಹೇಗೆ ಹಾಕೋಣ. ಫಸ್ಟೆಲ್ಲ ಇದನ್ನು ಗಂಟಿಲ್ದಂಗೆ ಹೊಡ್ಕೊಂಡು ಸ್ವಲ್ಪ ಲೈಟ್, ಅಂದರೆ ನಾವು ಒಂದೇ ಸತಿ ಹಾಕೋದಕ್ಕಿಂತ ಸ್ವಲ್ಪ ಕನ್ಸಿಸ್ಟೆನ್ಸಿ ನೋಡ್ಕೊಂಡು ಹಾಕೋದು ಬೆಟರ್ ಆಪ್ಷನ್ನು. ಬಟ್ ಈ ಒಂದು ನಾನು ಎರಡು ಫ್ಲೇವರ್ ಮಾಡಿದ್ದೀನಿ ಇಲ್ಲಿ, ವೆನಿಲಾ ಫ್ಲೇವರು ಮತ್ತು ಪ್ಲೈನ್ ಒನ್ನು. ಹಾಗಾಗಿ ಇಲ್ಲಿ ನೋಡಿದ್ರೆ ನಮ್ಗೆ ಇನ್ನೊಂದು ಸ್ವಲ್ಪ ಬೇಕನ್ನಿಸ್ತು, ಹಂಗಾಗಿ ಇನ್ನೊಂದು ಸ್ವಲ್ಪ ಇನ್ನೂ ಅರ್ಧ ಲೋಟ ಇಟ್ಕೊಂಡಿದ್ನಲ್ಲ ಅದನ್ನು ಕೂಡ ಇಲ್ಲಿ ಹಾಕಿದ್ದೀನಿ. ನೋಡಿ, ಅದು ಫುಲ್ಲು ನೀಟಾಗಿ ಗಂಟಿಲ್ದಂಗೆ ಆ ಹಾಲಿನ ಪೌಡರ್ ಏನಿದೆ ಅದನ್ನು ನಾವು ಕಲಿಸ್ತಾ ಬರಬೇಕು. ಆ ಹಾಲು ಮತ್ತು ಸಕ್ಕರೆ ಜೊತೆ ಮಿಕ್ಸ್ ಮಾಡ್ಕೊಂಡು ಬರಬೇಕು. ನಾನು ಲಾಸ್ಟಲ್ಲಿ ನಿಮಗೆ ಫ್ಲೇವರ್ ಆ್ಯಡ್ ಮಾಡೋದು ಹೇಗೆ ಅಂತ ತೋರಿಸಿದ್ದೀನಿ, ನೋಡ್ಕೊಬನ್ನಿ. ನೀಟಾಗಿ ಸ್ಟರ್ ಮಾಡಿ ಅದೆಲ್ಲದನ್ನು ಗಂಟಿಲ್ದಂಗೆ ನಾವು ಹೊಡಿಬೇಕು. ಇದ್ರ ಮಧ್ಯದಲ್ಲಿ ಏಲಕ್ಕಿ ಪೌಡರು ಮತ್ತು ತುಪ್ಪ ಹಾಕಿದ್ದೀನಿ. ತುಪ್ಪ ಆಪ್ಷನಲ್, ತುಪ್ಪ ಹಾಕಲೇಬೇಕು ಅಂತ ಏನಿಲ್ಲ, ನಿಮ್ಗೆ ಇಷ್ಟ ಇದ್ದರೆ ಹಾಕ್ಬೋದು, ಇಲ್ಲಾಂದರೆ ಪರವಾಗಿಲ್ಲ, ಹಾಗೇನೂ ಸಹ ಮಾಡ್ಬೋದು.
ಇದು ಅದು ಬೇಗನೆ, ತುಂಬ ಬೇಗನೆ ಆಗುತ್ತೆ. ಒಂದು 5-10 ನಿಮಿಷದಲ್ಲಿ ಸ್ವೀಟ್ನ ಮಾಡ್ಕೋಬೋದು. ನೋಡಿ, ಈಗ ಫುಲ್ ಬಾಣಲಿ ಬಿಟ್ಕೊಂಡು ಬರ್ತಾ ಇದೆ. ಇದೇ ರೀತಿ ಇನ್ನೊಂದು 3-4 ಮಿನಿಟ್ಸ್ ಮಾಡ್ಕೊಂಡು ಬಂದರೆ ಸಾಕು. ಅದು ಫುಲ್ಲು ನಾವು ಹಿಂಗೆ ಸ್ಟರ್ ಮಾಡ್ತಾನೆ ಇದ್ದರೆ ಅದು ಬಾಣಲಿಲಿ ಒಂಚೂರು ಅಂಟ್ಕೋಬಾರ್ದು. ಆ ರೀತಿ ನೋಡಿ ಈಗ ಬರ್ತಾ ಇದೆಯಲ್ಲ, ಈ ರೀತಿ ಆಗ್ಬೋದು. ಇದೇ ರೀತಿ ಇದರಲ್ಲಿ ನಾವು ಬರ್ಫಿನೂ ಕೂಡ ಮಾಡ್ಕೋಬೋದು. ಈ ಕನ್ಸಿಸ್ಟೆನ್ಸಿ ಇದ್ದಾಗ ನಾವು ಅದನ್ನು ಒಂದು ಪ್ಲೇಟ್ಗೆ ಹಾಕಿ ಕಟ್ ಮಾಡಿದ್ರೆ ಬರ್ಫಿನೂ ಸಹ ಆಗುತ್ತೆ. ಈಗ ನಾನು ಮಾಡ್ತಿರೋ ದೂದ್ ಪೇಡ ಆಗಿರೋದ್ರಿಂದ ನಾನೀಗಿಲ್ಲಿ ನೋಡಿ ತೋರಿಸ್ತಾ ಇದ್ದೀನಿ. ಈಗ ಒಂದು ಉಂಡೆ ಕಟ್ಟಿದ್ರೆ ಗಂಟು ಥರ ಆಗಬೇಕು, ಉಂಡೆ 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 ಕಟ್ಟಾಗಿ ಬರಬೇಕು. ಆ ರೀತಿ ಈ ಕನ್ಸಿಸ್ಟೆನ್ಸಿ ಬಂದಾಗ ನಮಗಿದು ಪರ್ಫೆಕ್ಟಾಗಿ ಆಗಿದೆ ಅಂತ. ನಮಗೆ ಹಿಂಗೆ ತಟ್ಟಿದ್ರೆ ಅದು ಫ್ಲ್ಯಾಟಾಗಿ ತೊಟ್ಟಕ್ಕೂ ಸತ ಬರಬೇಕು. ಹಾಗಾಗಿ ಈ ಕನ್ಸಿಸ್ಟೆನ್ಸಿ ಆಗಿದೆ. ಈಗ ನಾವು ಇದನ್ನು ಈಗ 2 ಪಾರ್ಟ್ ಮಾಡ್ಕೋತೀನಿ. ಯಾಕೆಂದರೆ ನಾನು ನಿಮಗೆ ಫಸ್ಟೇ ಹೇಳಿರೋ ಹಾಗೆ 2 ಫ್ಲೇವರ್ಸ್ನ ಮಾಡ್ತಾಯಿದ್ದೀನಿ. ಒಂದು ವೆನಿಲಾ ಫ್ಲೇವರು, ಇನ್ನೊಂದು ನಾರ್ಮಲ್. ಈಗ ನಾನು ಈ ಮಿಕ್ಕಿರೋ ಅರ್ಧಕ್ಕೆ ವೆನಿಲಾ ಫ್ಲೇವರ್ ಆ್ಯಡ್ ಮಾಡ್ತಾಯಿದ್ದೀನಿ. ವೆನಿಲಾ ಫ್ಲೇವರ್ ಒಂದು 2-3 ಡ್ರಾಪ್ಸ್, ಅಂದರೆ ತುಂಬ ಜಾಸ್ತಿನೂ ಹಾಕಬಾರ್ದು ನೋಡಿ, ಒಂದು 2 ಡ್ರಾಪ್ಸ್ ಹಾಕಿದ್ದೀನಿ ಅಷ್ಟೇ. ಅದನ್ನು ಹಾಕ್ಬಿಟ್ಟು ಅದನ್ನು ನೀಟಾಗಿ ಕಲಿಸ್ಬಿಟ್ಟು ಉಂಡೆನ ಕಟ್ಟಿ ತಟ್ಟಿದ್ರೆ ದೂದ್ ಪೇಡ ರೆಡಿ. ಬನ್ನಿ ನೋಡೋಣ ಈಗ ಕಟ್ಟೋದು ಹೇಗೆ ಅಂತ. ನೋಡಿ, ಈಗ ಉಂಡೆ ಮಾಡಿಬಿಟ್ಟು ದೂದ್ ಪೇಡ ಶೇಪ್ನ ಕೊಟ್ಕೊಂಡ್ರೆ ಆಯಿತು. ನಾವು ಉಂಡೆ ಕಟ್ಟೋಕ್ಕೆ ಮುಂಚೆ ಅದು ಸ್ವಲ್ಪ ಬಿಸಿ ಇರುತ್ತಲ್ವ, ಹಾಗಾಗಿ ನಮಗೆ ಬಿಸಿ ತಾಗಬಾರ್ದು ಅಂತ ಒಂಚೂರು ಕೈಗೆ ಲೈಟಾಗಿ ತುಪ್ಪ ಗ್ರೀಸ್ ಮಾಡ್ಕೊಂಡಿದ್ದೀನಿ. ಆ ಉಂಡೆ ಕಟ್ಟಿ ಸ್ವಲ್ಪನೇ ತೊಗೊಂಡು ಉಂಡೆ ಕಟ್ಕೊಂಡು ಹೋಗೋದು. ನೋಡಿ ಈಗ ತೋರಿಸ್ತೀನಿ. ಹಿಂಗೆ ತೊಟ್ಟಿದ್ರೆ ಹಿಂಗೆ ಫ್ಲ್ಯಾಟಾಗಿ ಬರಬೇಕು. ಅದನ್ನ ಹಿಂಗೆ ಮಾಡಿ ಮತ್ತೆ ಉಂಡೆ ಕಟ್ಕೊಂಡ್ರೆ ನಿಮಗೆ ಎಲ್ಲೂ ಬಿರುಕು ಬರಲ್ಲ. ಅಂದರೆ ಈಗ ಅದು ಸ್ವಲ್ಪ ತುಂಬ ಹೊತ್ತು ಮಾಡಿರೋದ್ರಿಂದ ಇದಾಗಿದೆ. ನೋಡಿ ಇಲ್ಲಿ ನೋಡಿ, ಇಷ್ಟೇ. ಇದನ್ನು ಕಟ್ಟಿಬಿಟ್ಟು ನಿಮಗೆ ಡೆಕೋರೇಷನ್ಗೆ ದ್ರಾಕ್ಷಿ, ಗೋಡಂಬಿ ಏನಾದರೂ ಬಳಸ್ಬೋದು. ನಾನಿಲ್ಲಿ ದ್ರಾಕ್ಷಿ ಬಳಸಿದ್ದೀನಿ. ಇದೇ ರೀತಿ ಎಲ್ಲ ಮಿಕ್ಕಿರೋ ಅಂಥ ಹಿಟ್ಟನ್ನು ಉಂಡೆ ಮಾಡಿಕೊಂಡು ಅದನ್ನು ತಟ್ಕೊಂಡು ದೂದ್ ಪೇಡ ಶೇಪಿಗೆ ಕೊಟ್ಕೊಂಡ್ರೆ ಆಗೋಯ್ತು. ನಿಮ್ಗೆ ಯಾವುದಾದ್ರು ಬಾದಾಮಿನೂ ಕೂಡ ಇಲ್ಲಿ ಬಳಸ್ಬೋದು, ನಿಮ್ಗೆ ಇಷ್ಟವಾದಂಥ ಡ್ರೈ ಫ್ರೂಟ್ಸನ್ನು ಬಳಸ್ಬೋದು. ಈಗ ವೆನಿಲಾ ಫ್ಲೇವರ್ದು ಒಂದು 10 ಆಗಿತ್ತು. ಅದೇ ರೀತಿ ಇನ್ನೊಂದು ಫ್ಲೇವರ್ದು ಸಹ ನಾನು ಕಟ್ಕೊಂಡು ನಿಮಗೆ ಇಲ್ಲಿ ತೋರಿಸಿದ್ದೀನಿ. ಯಾರ್ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾರೆ ನೋಡ್ತಾ ಇದ್ದೀರೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಜನಕ್ಕೆ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸಿಗೆ. ಮನೆಯಲ್ಲಿರೋ ಅಂಥ ವಸ್ತುಗಳನ್ನ ಬಳಸಿ ದೂದ್ ಪೇಡ ಮಾಡೋದು ಹೇಗೆ ಅಂತ ನೋಡಿಕೊಂಡು. Thanks for watching friends. Bye bye, take care.